ಅದೇ ಬಳ್ಳಾರಿ ಅಂತ ತಿಳ್ಕೊಂಡು ಫಿಸಿಕಲ್ ಎಜುಕೇಷನ್ ಟೀಚರು, ಅವ್ನ ಹೆಂಡತಿ ಮಕ್ಕಳು ನಾಲ್ಕು ಮಂದಿಗೆ ಆಗಿದೆ. ಅವ್ರಿಗೆ ಗೊತ್ತಿಲ್ಲ, ಲೀಕ್ ಆಗಿದೆ ಅದು. ಅದಾದ ನಂತರ ಬಂದು ಮೊಬೈಲ್ ಆನ್ ಮಾಡ್ಯಾರ, ಬರ್ನ್ ಆಗಿದೆ. ಹೆಣ್ಮಕ್ಳದ್ದು ಸ್ವಲ್ಪ ಸೆವೆಂಟಿಗಿಂತ ಜಾಸ್ತಿ ಇದೆ, ಆಕಿದ ಡೇಂಜರ್. ಇವ್ರಿಗೇನಾಗೋದಿಲ್ಲ, ಇವರೆಲ್ಲ ಸರಿ ಆಗ್ತಾರೆ. ಆಕೆ ಸ್ವಲ್ಪ ಎಫರ್ಟ್ ಮಾಡತ್ತಾರೆ ಡಾಕ್ಟ್ರು. ನಾನು ಹೇಳಿದೆ ಅವ್ರಿಗೆ, ಮತ್ತೇನಾದರೂ ಬೇರೆಯಿಂದ ಮೆಡಿಸಿನ್ಸು ಅಲ್ಲಿಂದ ತರಿಸೋ ತರಿಸಿದ್ರೆ ನಾವು ದುಡ್ಡು ಕೊಡ್ತೀವಿ ಕೆ ಎಮ್ ಸಿಗೆ ಅಂತ ಹೇಳಿ ಮಾಡತ್ತಾರೆ. ಇದೇನಂದ್ರೆ ಈ ಯಾವಾಗಲಾದರೂ ಶಿಕ್ಷಕರಾಗಲಿ ಬೇರೆ ಯಾರಾಗಲಿ ಈ ಗ್ಯಾಸಿನ ಬಗ್ಗೆ ಭಾಳ ಕಾಳಜಿ ಇರ್ಬೇಕು. ಅವ್ರು ಗ್ಯಾಸನ್ನೇನು ಅಡುಗೆ ಮನ್ಯಾಗ ಇಡಬಾರ್ದು, ಅವ್ರು ಹೊರಗಡೆ ಒಂದು ಲೈನ್ ಮಾಡಿ ಲಾಕ್ ಮಾಡ್ಬೇಕು. ನಾವು ಭಾಳ ಮಂದಿಗೆ ಹೇಳೀನಿ ಅದನ್ನು, ಎಷ್ಟೋ ಮಂದಿ ಇದನ್ನು ತಿಳ್ಕೊಳ್ಳೋದಿಲ್ಲ. ಮತ್ತು ಗ್ಯಾಸಿಂದ ಏನು ಗೊತ್ತಾಗೋದಿಲ್ಲ, ಸಣ್ಣ ಲೀಕೇಜು ಏನೂ ಆಗೋದಿಲ್ಲ. ಇನ್ನು ಉಣ್ಕಲ್ದಾಗೈತೆ ನಿಮ್ಗೆ ಗೊತ್ತು, ಆವಾಗಿಂದ ಆಗಿದೆ. ಬಟ್ ಏನು ಮಾಡೋದು ಅನಿವಾರ್ಯ. ಡಾಕ್ಟ್ರ್ ಎಲ್ಲ ರೀತಿ ಪ್ರಯತ್ನ ಮಾಡತ್ತಾರೆ. ಮೂರು ಮಂದಿ ಔಟ್ ಆಫ್ ಡೇಂಜರ್ ಅಂತ ಹೇಳ್ಯಾರ. ಆಕೆ ಇನ್ನೂ ಏನಂದ್ರೆ ಡೇಂಜರ್ ಅದು ಆಕೆ ಸಿಕ್ಸ್ಟಿಕ್ಕಿಂತ ಜಾಸ್ತಿ ಆಗೈತೆ. ಅದಕ್ಕೆ ಮತ್ತೆ ಬೇರೆ ಬೇರೆ ಮೆಡಿಸಿನ್ ತರಿಸಿದ್ರೆ ಎಲ್ಲ ತರಿಸ್ಬೇಕು. ಭಾಳ ಒಬ್ಬ ಒಳ್ಳೆಯ ಶಿಕ್ಷಕ, ಗಂಡ ಹೆಂಡತಿ ಇಬ್ಬರು ಅವರು ಸೋಷಿಯಲ್ ವರ್ಕ್ನು ಮಾಡ್ತಿದ್ದರು ಮತ್ತು ಕ್ಲಾಸು ತಗೋತಿದ್ರು.
ಯಾವ ಸ್ಕೂಲ್ನಾಗ ಕೆಲಸ ಮಾಡ್ತಾರೆ?
Government school, government high school. ಅದಕ್ಕೆ ಅವ್ರಿಗೆ ಹೇಳಿನ ಡಾಕ್ಟ್ರುಗಳಿಗೆ ಮತ್ತು ಹೆಚ್ಚಿನ ಒಂದು ಅವ್ರಿಗೆ ಏನಾದ್ರು ಮೆಡಿಸಿನ್ ಬೇಕಾದ್ರೆ ಮತ್ತೇನು ಬೇಕಾದ್ರೆ ಇಲ್ಲ ಅಂದ್ರೆ ಮತ್ತೆ ಬೇರೆ ಕಡೆ ತರ್ಕೊಂಡ್ರು ನಾವು ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತ ಹೇಳಿ ಮಾಡಲಿ. ಅದಕ್ಕೆ ನಾನು ದೇವರಲ್ಲಿ ಬೇಡ್ಕೋದು ಲಘು ಬೇಗನೆ ಸುಧಾರಣೆ ಆಗಲಿ ಅಂತ ಹೇಳ್ತೀನಿ.
Yes, thank you.
ನಿಮ್ಮ ಮಾಹಿತಿ ಬೇಕಾ?